Hello, welcome back. ಎಲ್ಲರಿಗೂ ಗೊತ್ತಿರೋ ಹಾಗೆ RCB cup ನಮ್ಮದೇ ಆಯಿತು ಈ ವರ್ಷ. ಈ ಸರಿ ಕಪ್ ನಮ್ಮದೇ ನಮ್ಮದೇ ಅಂತ ಹೇಳ್ತಾ ಇದ್ದವರೆಲ್ಲ ಈ ಸರಿ ಕಪ್ಪು ನಮ್ಮದು ಅನ್ನೋ ಥರ ಆಯಿತು. Yes guys, RCB win ಆಗಿದ್ದಕ್ಕೋಸ್ಕರ ಫುಲ್ ಸೆಲೆಬ್ರೇಷನ್ ನಡೀತಾ ಇತ್ತು. ಸೊ ನಾವು ಕೂಡ ಹೋಗಿ ನೋಡೋಣ ಅಂತ ಮನೆಯಿಂದ ಆಚೆ ಹೋಗಿದ್ವಿ. ಮನೆಯಿಂದ ಒಂದು 400 ಮೀಟರ್ ಅಷ್ಟೇ ಇದ್ದಿದ್ದು. ಸೊ ಹೋಗಿಬಿಟ್ಟು ನೋಡ್ತಾ ಇದ್ವಿ. ಅಲ್ಲಿ ಹೋಗಿ ನೋಡಿದ್ರೆ ನೆಕ್ಸ್ಟ್ ಲೆವೆಲ್, ಓಕೆ, ನೆಕ್ಸ್ಟ್ ಲೆವೆಲಲ್ಲಿ ಹುಚ್ಚು ಎದ್ಬಿಟ್ಟು ಹೆಂಗೆ ಏನೋ ಆ ಒಂದು ಹ್ಯಾಪಿ ಮೂಮೆಂಟ್ನ ತಡ್ಕೊಳಕ್ಕಾಗ್ದೇ ಹುಚ್ಚರ ಥರ ಆಡ್ತಾರಲ್ವ, ಹಂಗೆಲ್ಲ ಬಿಹೇವ್ ಮಾಡ್ತಾಯಿದ್ರು. ಓಕೆ, ಅದು ನೋಡಿಬಿಟ್ಟು ನಮಗೂ ಖುಷಿ ಆಯಿತು. ಓಕೆ, 18 ವರ್ಷ ಆದಮೇಲಪ್ಪ ಇಷ್ಟು ಈ ಥರ ಎಲ್ಲ ಮಾಡ್ತಾ ಇರೋದು ಅಂತ. ಯಾಕೆ ಅಂತಂದರೆ ಚಿಕ್ಕ ವಯಸ್ಸಲ್ಲಿ ಇದ್ದವರೆಲ್ಲ ಹೇಗೆ, ಲೈಕ್ ಇವಾಗ 18 ವರ್ಷದ ಹಿಂದೆ ಅಂತಂದರೆ ಒಂದು 15 ವರ್ಷ 16 ವರ್ಷ ಮೇ ಬಿ ಈ ಥರ ಇದ್ದವರು. ಆಮೇಲೆ ಅಂಕಲ್ಗಳೆಲ್ಲ ಇದ್ದವರೆಲ್ಲ ಆವಾಗ ಒಂದು 25 ಈ ಥರ ವರ್ಷದಲ್ಲಿ ಇದ್ದವರೆಲ್ಲ, ಓ ಈ ಸರಿ RCB win ಆಗುತ್ತೆ, ನಮ್ಮ ಟೀಮ್ ವಿನ್ ಆಗುತ್ತೆ ಅಂತ ಹೇಳ್ಕೊಂಡು ಬರ್ತಿರೋರು. ಒಂದು ಕನಸಾಗಿತ್ತು ಆವಾಗ. ಇವಾಗ ಅವ್ರಿಗೆಲ್ಲ ಒಂದೊಂದು ನನಸಾಗಿರೋ ಥರ ಫೀಲು. ಚಿಕ್ಕ ವಯಸ್ಸಲ್ಲಿ ಆಗಿಲ್ಲದೆ ಇರೋದು ಇವಾಗ ನೆರವೇರ್ತಲ್ಲ ಅನ್ನೋ ಒಂದು ಫೀಲ್ ಇರುತ್ತೆ. ಸೊ ಹಾಗಾಗಿ ಅಷ್ಟೊಂದು ಹ್ಯಾಪಿ ಮೂಮೆಂಟಾಗಿ ಸೆಲೆಬ್ರೇಟ್ ಮಾಡಿದರು. ಓಕೆ, ಅದನ್ನು ಕೂಡ ನೋಡಿದ್ವಿ. ಬಟ್ ಒಂದೇನು ಅಂತ ಅಂದರೆ ಆ ಒಂದು ಸೆಲೆಬ್ರೇಷನ್ನಲ್ಲಿ ಹೇಗೆ ಅಂತಂದರೆ ಫುಲ್ ನೆಕ್ಸ್ಟ್ ಲೆವೆಲಲ್ಲಿ ಅವರನ್ನೇ ಅವ್ರು ಮರೆತುಕೊಂಡು ಬಿಹೇವ್ ಮಾಡ್ತಾಯಿದ್ರು. ಅದೇ ಒಂದು ಬೇಜಾರಾಗಿದ್ದು. ಒಂದು ವೀಡಿಯೋದಲ್ಲಿದೆ ನೋಡಿ, ಒಬ್ಬರನ್ನ ಎತ್ತಿ ಎತ್ತಿ ಕೆಳಗಡೆ ಹಾಕ್ತಾಯಿದ್ರು. ಸೊ ಆ ಥರದ್ದೊಂದು ಯಾಕೆ ಅಂತ ನನಗೆ ಅಷ್ಟೇ. ಒಂದು ಎಂಜಾಯ್ಮೆಂಟ್ ಅಂದರೆ ಎಂಜಾಯ್ಮೆಂಟು. ಬಟ್ ಒಂದು ಕಡೆ ಇದೆ ನೋಡಿ, ಒಂದು ಕ್ಲಿಪ್ಪಲ್ಲಿದೆ, ನೀವು ನೋಡ್ಬೋದು, ಅವ್ರನ್ನ ಎತ್ತಿ ಕೆಳಗಡೆ ಬಿಸಾಕ್ತಾರೆ. ಹಾಗೆ ಬೀರ್ ಬಾಟಲ್ಸ್ ಎಲ್ಲ ಬೀರ್ನೆಲ್ಲ ಎರಚ್ತಾಯಿದ್ರು. ಸೊ ಮೈಗೆಲ್ಲ ಬಿದ್ದೋಯ್ತು. ಸೊ ಅದೊಂಥರ ಅನ್ಕಂಫರ್ಟೇಬಲ್ ಫೀಲ್ ಆಗಿಬಿಟ್ಟು ನಾನು ಹೊರಟ್ಬಿಟ್ಟೆ. ಆ್ಯಂಡ್ ಆಲ್ಸೋ ಇವತ್ತು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಫುಲ್ಲು ರಶ್ ಆಗಿಬಿಟ್ಟು 11 ಜನ ಏನು ಕಾಲು ತುಳಿತಕ್ಕೆ ಬಲಿಯಾದರು ಅಂತ ಕೇಳ್ಪಟ್ವಿ. ಏನು ಗೊತ್ತಾ ಗೈಸ್, ಯಾರೋ ಆಟ ಆಡಿದ್ದಾರೆ, ಅದೊಂದು ಹೆಮ್ಮೆ ಅಭಿಮಾನ ನಮ್ಮ ಮನಸ್ಸಲ್ಲಿರಬೇಕು ಅಷ್ಟೇ. ಹೊರತಾಗಿ ಒಬ್ಬರ ಜೀವನ ಬಲಿ ತಗೊಳ್ಳೋಷ್ಟು ಕ್ರೌಡು ಯಾಕೆ? ಅಲ್ಲಿ ಹೋದ್ರೂ ಏನು ಕಾಣಿಸಲ್ಲ ಅಲ್ವಾ? ಸೊ ಕಾಣಿಸ್ದೇನೆ ಅದು ಅಲ್ಲಿ ಹೋದ್ರೂ ನಾವು ಅವ್ರನ್ನ ಮೀಟ್ ಮಾಡೋಕ್ಕಾಗಲ್ಲ, ನಮಗೆ ಇಷ್ಟ ಆದವ್ರನ್ನ ಹಾಗೆ ಹೋಗಿಬಿಟ್ಟು ಡೈರೆಕ್ಟಾಗಿ ಲೈವಾಗಿ ನೋಡೋಕ್ಕೂ ಆಗಲ್ಲ. ಅಲ್ಲಿನೂ ಕೂಡ LEDಯಲ್ಲೇ ತೋರಿಸೋದು. ಸೊ ಬೆಟರ್ ಮನೇಲಿ ಕೂತ್ಕೊಂಡು ನೋಡ್ಬೋದಲ್ವ, ಯಾಕೆ ಇಷ್ಟೊಂದು ಅಲ್ವಾ? ಚಿಕ್ಕ ಚಿಕ್ಕ ವಯಸ್ಸವರೆಲ್ಲ, ಆಮೇಲೆ ಇವರು ಇಷ್ಟೊಂದು ಕ್ರೌಡ್ ಆಗುತ್ತೆ ಅಂದಾಗ್ಲೂ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಹೋಗೋದು ತಪ್ಪೇ. ಕೊನೆಯದಾಗಿ ನಾನು ಹೇಳೋದು ಒಂದೇ, ಅಭಿಮಾನ ಅನ್ನೋದು ಮನಸ್ಸಲ್ಲಿರಲಿ. ಹಾಗೆ ಜನರಿಗೆ ಏನೇ ಹೇಳ್ತೀನಿ ಅಂದರೆ, ದಯವಿಟ್ಟು ಪ್ರಾಕ್ಟಿಕಲಾಗಿ ಯೋಚನೆ ಮಾಡಿ, ಓಕೆನಾ? ಸೊ ಅಷ್ಟೇ ನಾನು ಹೇಳೋಕ್ಕಾಗೋದು. ಓಕೆ ಗೈಸ್, ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಇವಾಗ ನಾನು ಆಫೀಸಿಗೆ ಎಲ್ಲ ಆಫೀಸ್ ಹೋಗಿ ಮುಗಿಸ್ಕೊಂಡು, ಆಫೀಸೆಲ್ಲ ಮುಗಿಸ್ಕೊಂಡು ಈವ್ನಿಂಗ್ ಬಂದು ಆಲ್ಮೋಸ್ಟ್ ನಾನು ಕೆಲವೊಂದು ಐಟಮ್ಸ್ನ ಇವಾಗ ಪ್ಯಾಕ್ ಮಾಡ್ತಾಯಿದ್ದೀವಿ. ಇವತ್ತೇನು ಮಾಡ್ತಾಯಿದ್ದೀನಿ ಅಂತಂದರೆ, ಇವಾಗ ಇವತ್ತು ನನ್ನ ಡೆಕೋರೇಟಿಂಗ್ ಏನು ಐಟಮ್ಸ್ ಇದೆ, ಫ್ಲವರ್ಸ್ ಆಗಿರ್ಬೋದು, ಆಮೇಲೆ ಪಾಟ್ಸ್ ಆಗಿರ್ಬೋದು, ಸೊ ಈ ಥರದ ಐಟಮ್ಸ್ನೆಲ್ಲ ನಾನು ಪ್ಯಾಕ್ ಮಾಡ್ತಾಯಿದ್ದೆ ಇವತ್ತು. ಸೊ ಅದರಲ್ಲಿ ನಮ್ಮ ಒಂದು ಫ್ರೇಮ್ ಇತ್ತಲ್ವ, ಸೊ ಅದು ಹಾಳಾಗಿತ್ತು. ಸೊ ಹಾಗಾಗಿ ನಾನು ಗನ್ ಇತ್ತಲ್ವ ನಂದು, ಇದು ಏನು ಹೇಳ್ತಾರೆ ಎಲೆಕ್ಟ್ರಿಕ್ ಗನ್ ಇತ್ತಲ್ವ, ಈ ಗನ್ ಯೂಸ್ ಮಾಡಿಕೊಂಡು ನಾನು ಅದನ್ನು ಫಿಕ್ಸ್ ಮಾಡ್ತಾಯಿದ್ದೆ. ಸೊ ಇದು ಇವಾಗ ಹೆಲ್ಪ್ಫುಲ್ ಇದೆ ಗೈಸ್. ಆ್ಯಕ್ಚುಲಿ ಇದು ನಾನು ಮುಂಚೆ ತೊಗೊಂಡಾಗ ಏನು ಯಾವುದಕ್ಕೆ ಯೂಸ್ ಆಗುತ್ತೋ ಇಲ್ವೋ ಅಂದ್ಕೊಂಡಿದ್ದೆ, but it's very helpful to me. And ಒಂದೊಂದೇ ಒಂದೊಂದೇ ನಾನು ಡೆಕೋರೇಟಿಂಗ್ ಐಟಮ್ಸ್ನೆಲ್ಲನೂ ಪ್ಯಾಕ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಒಳಗಡೆ ಬಂದುಬಿಟ್ಟು ಏನು ಬೀರು ಇತ್ತಲ್ಲ, ಆ ಬೀರನ್ನ ನಾವು ಕೊಟ್ಟಾದಮೇಲೆ ನೆಕ್ಸ್ಟ್ ಬಟ್ಟೆಗಳೆಲ್ಲ ಇತ್ತಲ್ಲ, ಸೊ ಬಟ್ಟೆ ಬಂದುಬಿಟ್ಟು ಎಲ್ಲದನ್ನು ಒಂದು ಏನಿದೆ, ನಾನು ಈ ಸರಿ ಏನು ಮಾಡಿಬಿಟ್ಟೆ ಅಂದರೆ ಎಲ್ಲದನ್ನು ಬಾಕ್ಸ್ ಬಾಕ್ಸ್ ಮಾಡಿಬಿಟ್ಟು ಹಾಕ್ಬಿಟ್ಟಿದ್ದೀವಿ. ಸೊ ಅದೊಂದು ಒಳ್ಳೆ ಕೆಲಸ, ಓಕೆನಾ. ಸೊ ಒಳಗಡೆ ಆಲ್ಮೋಸ್ಟ್ ಎಲ್ಲ ಬೀರು ಐಟಮ್ಸ್ ಎಲ್ಲ ಪ್ಯಾಕ್ ಆಗಿಬಿಟ್ಟಿದೆ. ಇವಾಗ ಡೆಕೋರೇಟಿಂಗ್ ಐಟಮ್ಸ್ ಮಾಡ್ತೀನಿ. ಇನ್ನು ಉಳಿದಿರೋದೇನು ಅಂತ ಅಂದರೆ ಓನ್ಲಿ ಕಿಚನ್. ಓಕೆ, ಕಿಚನ್ ಒಂದು ಕ್ಲೀನ್ ಮಾಡಿಕೊಂಡು ನೀಟಾಗಿ ಎಲ್ಲನೂ ಇಟ್ಟರೆ ಅಲ್ಲಿಗೆ ನನಗೆ ಸಮಾಧಾನ. ಜಿರಳೆ ಮಾತ್ರ ನೆಕ್ಸ್ಟು ಲೆವೆಲ್ ಇದೆ ಗೈಸ್. ಆ ಜಿರಳೆಗೋಸ್ಕರ ನಾನು ಏನು ಮಾಡಬೇಕು ಅಂತ ನಂಗೆ ಗೊತ್ತಾಗ್ತಿಲ್ಲ. ಸೊ ಹಾಗಾಗಿ ಏನು ಮುಂಚೆಯಿಂದ ಅಂದರೆ ಓಲ್ಡ್ ಐಟಮ್ಸ್ ಏನೇನಿತ್ತೋ ಥಿಂಗ್ಸ್ ಅದನ್ನೆಲ್ಲ ನಾನು ಆಲ್ಮೋಸ್ಟ್ ಬಿಸಾಕ್ಬಿಟ್ಟೆ ಹೋಗ್ತಾ ಇರೋದು. ಯಾಕಂದರೆ ತಲೆ ಕೆಟ್ಟೋಗ್ಬಿಟ್ಟಿದೆ ನನಗೆ, ಏನು ಮಾಡಬೇಕು ಅಂದರೆ ನನಗೆ ಗೊತ್ತಾಗ್ತಾಯಿಲ್ಲ. ನೀವೇ ನೋಡಿ, ಲಿಟ್ರಲಿ ಅದು ಎಲ್ಲೆಲ್ಲಿದೆ ಅಂದರೆ ನನಗೆ ಬ್ಲಾಸ್ಟ್ ಆಗಿದ್ದೀನಿ ನಾನು, ಅಷ್ಟು ಬ್ಲಾಸ್ಟ್ ಆಗೋ ಥರ ಆಗಿಬಿಟ್ಟಿದೆ. ಎಷ್ಟು ಕ್ಲೀನ್ ಮಾಡಿದ್ರೂ ಯಪ್ಪ, ಕ್ಲೀನ್ ಮಾಡಿ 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 ಸಾಕಾಗೋಗಿದೆ. ಇಲ್ಲಿ ನೋಡಿ, ನೀವು ನೋಡ್ಬೋದು, ಇದನ್ನು ಕೆಳಗಡೆ ಇಟ್ಟಿರೋದು ಇದು ಹೋಗಿದೆ ಅಂತ ಕ್ಲೀನ್ ಮಾಡಿ ಇಟ್ಟಿರೋದೆಲ್ಲ ಈ ಥರ ಆಗಿಬಿಟ್ಟಿದೆ. ಸೊ ನನಗೆ ಆಗ್ತಾಯಿಲ್ಲ, ನನಗೆ ಅಷ್ಟೊಂದು ಟೆನ್ಷನ್ ಆಗಿಬಿಟ್ಟಿದೆ. ನಾನು ಜಿರಳೆಗೋಸ್ಕರ ಟೆನ್ಷನ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಇನ್ನೊಂದು BP ಒಂದು ಬರೋದು ಬಾಕಿ ಇದೆ ಗೈಸ್. ನನಗೆ ಅಷ್ಟೊಂದು ತಲೆ ಕೆಟ್ಟೋಗಿದೆ. ಏನಾದ್ರು ಅದಕ್ಕೇನಾದ್ರು ಔಷಧಿ ಇದ್ದರೆ ಹೇಳಿ, ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ತಲೆ ಕೆಟ್ಟು 12 ಹೋಳಾಗಿದೆ ನನಗೆ. ಸೊ ಈ ಥರ ನಾನು ಮನೆಯಲ್ಲೇ ಇದು ಮಾಡಿದ್ದೀನಿ. ನೆಕ್ಸ್ಟು ಕ್ಲೀನಿಂಗೆಲ್ಲ ಫುಲ್ ಮಾಡಿಬಿಟ್ಟು ಅದು ಹೇಗೆ ಪ್ಯಾಕ್ ಮಾಡಿದ್ದೀನಿ ಏನು ಅಂತ ನಿಮಗೆ ನಾನು ತೋರಿಸ್ತೀನಿ. ಇವಾಗ ನಾನು ಡೆಕೋರೇಟಿಂಗ್ ಐಟಮ್ಸ್ ಎಲ್ಲ ನಾನು ಸೈಡಲ್ಲಿ ಇಟ್ಟು ಪ್ಯಾಕ್ ಮಾಡಿದ್ನಲ್ಲ, ಸೊ ಅದನ್ನು ಇವಾಗ ನಾನು ಹಾಕ್ತಾಯಿದ್ದೀನಿ.
ಎಸ್, ನಾವಿಲ್ಲಿ ಏನು ಮಾಡ್ತಾಯಿದ್ದೀವಿ ಅಂತ ಅಂದರೆ ಪ್ಯಾಕ್ ಮಾಡ್ತಾಯಿದ್ದೀವಿ. ಸೊ ಇಲ್ಲೊಂದು, ಇಲ್ಲಿ ಎರಡು ಬಾಕ್ಸು, ಸೊ ಇವಾಗ ಇದೊಂದು ಬಾಕ್ಸು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಸೊ ಇಲ್ಲೆಲ್ಲ ಪೂರ್ತಿ ನಮ್ಮ ಒಂದು ಬಟ್ಟೆ ರಾಶಿಗಳು ಬಿದ್ದಿದ್ದಾವೆ. ಸೊ ಇದನ್ನೆಲ್ಲ ನೀಟಾಗಿ ಮಡಚಿ ಇದರಲ್ಲಿ ಇಡಬೇಕು. ಅದು ಹೆಂಗೆ ಅಂತ ಅಂದರೆ ಒಂದು ಸ್ವಲ್ಪನೂ ಜಿರಳೆ ಹೋಗ್ದಿರೋ ಥರ ನೀಟಾಗಿ ಇಡಬೇಕು. ಸೊ ಹಾಗಾಗಿ ನಾವು ತುಂಬ ಕಣ್ಣಿಗೆ ಎಣ್ಣೆನ ಬಿಟ್ಕೊಂಡು ಮಾಡ್ತಾಯಿದ್ದೀವಿ. ಯಾಕಂದರೆ ಆ ಜಿರಳೆಗೋಸ್ಕರ ನೆಕ್ಸ್ಟ್ ಲೆವೆಲಲ್ಲಿ ನಾನು ಬ್ಲಾಸ್ಟ್ ಆಗಿಬಿಟ್ಟಿದ್ದೀನಿ. ಸೊ ಅದಕ್ಕೋಸ್ಕರ ಈ ಥರ ಮಾಡ್ತಾ ಇರೋದು.
ಪ್ಯಾಕ್ ಒಂದು ಏನು ಹೇಳಿದೆ, ಡೆಕೋರೇಟಿಂಗ್ ಐಟಮ್ಸ್ ಆಗಿರ್ಬೋದು, ಹಾಗೆ ಬೀರೋಲಿರೋ ಐಟಮ್ಸ್ನೆಲ್ಲ ಕೆಲವೊಂದನ್ನು ಪ್ಯಾಕ್ ಮಾಡಿದೆ. ಸೊ ಪ್ಯಾಕ್ ಮಾಡಿ ಆದಮೇಲೆ ನೆಕ್ಸ್ಟು ಮೇಲ್ಗಡೆ ಬರಬೇಕು ಅನ್ನಿಸ್ತು. ಒಳಗಡೆ ಒಂಥರ ಫುಲ್ ಗಾಳಿನೇ ಆಡಲ್ಲ ಗಾಯ್ಸ್ ಆ ಮನೇಲಿ. ಸೊ ಹಾಗಾಗಿ ಮೇಲ್ಗಡೆ ಬಂದು ಟೆರೆಸ್ ಮೇಲೆ ನಿಂತ್ಕೊಂಡು ಜ್ಯೂಸ್ ಕುಡಿತಾ ಇದ್ದೀನಿ ನಾನು. ಊಟ ಆಮೇಲೆ ಮಾಡೋಣ, ಫಸ್ಟು ಜ್ಯೂಸ್ ಕುಡಿದ್ಬಿಡೋಣ ಅಂತ ಜ್ಯೂಸ್ ಕುಡ್ಕೊಂಡು ನಿಂತಿದ್ದೆ. ಮಲ್ಗೋಷ್ಟ್ರಲ್ಲಿ ಆಲ್ರೆಡಿ 2 ಓ ಕ್ಲಾಕ್ ಆಗಿಬಿಟ್ಟಿತ್ತು ಗೈಸ್. ಏನು ಮಾಡೋದು ಹೇಳಿ, ಇವಾಗ ಈ 3 ಡೇಸ್ ಏನಿದೆ, ಈ 3 ಡೇಸ್ ಒಂದು ಸ್ವಲ್ಪ ಸ್ಟ್ರಗಲ್ ಮಾಡಬೇಕು. ಯಾಕಂದರೆ ಬೇಗ ಬೇಗ ಹೋಗ್ಬಿಟ್ಟು <laughs> ಏನು ಎಲ್ಲ ಐಟಮ್ಸ್ನೆಲ್ಲ ಸೇರಿಸ್ಬೇಕಲ್ವ, ಸೊ ಅದಕ್ಕೋಸ್ಕರ ಬೇಗ ಬೇಗ ಮಾಡೋಣ. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಸಬ್ಸ್ಕ್ರೈಬ್ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ವಿಡಿಯೋ ಮೊದಲನೇದಾಗಿ ನಿಮಗೆ ಶೇರ್ ಆಗುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ keep watching, love you all, bye.